ಯಾವಾಗಲೂ ನಾವು ಕಸ ಜೋಡಿ ಬೆನ್ನು ಹತ್ತಬೇಕು, ನುಸ್ಸಿ ಹೊರದಂಗೆ ಅದನ್ನು ಹೊರ ತೆಗಿಬೇಕ್ರಿ. ಅದು ಒಟ್ಟ ಕಸ ಅನ್ನೋದು ಇರಬಾರ್ದ್ರಿ. ಕಸ ಇತ್ತು ನಮ್ಮದು ಏನೂ ಬರೋದಿಲ್ಲ ರೀ. ಒಂದು ಎರಡು ಮೂರು ನಾಲ್ಕು ಐದು. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಫುಲ್ ಇಂಟ್ರೆಸ್ಟೆಡ್ ಐತ್ರಿ. ಭಾಗ ಟು ಅಂದ್ರೆ ಹೋದ ತಿಂಗಳ ಮೂರನೇ ತಾರೀಕು ನಾನು ರಿಂಗ್ ಪಿಟ್ ಕಬ್ಬ ನಾಟಿ ಮಾಡೀನಿ ರೀ. ಅದೀಗ ಜರ್ಮಿನೇಷನ್ ಹೆಂಗಾಗೈತಿ ಏನು ಅನ್ನೋದ ನಿಮ್ಗೆ ತೋರ್ಸಾವ ನಾನು ಭಾಗ ಟೂದಾಗ. ನೀವು ಯಾವಾಗಲೂ ನೋಡ್ತಾ ಇರ್ರಿ, ಇದು ರಿಂಗ್ ಬಿಟ್ಟು ಕಬ್ಬು ಹೆಂಗೆ ಬರ್ತೈತಿ, ಏನು ಇಳುವರಿ ಕೊಡ್ತೈತಿ ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ನಾನು ಒನ್ ಟೂ ತ್ರೀ ಫೋರ್ ಭಾಗ ಮಾಡ್ತಾ ಇರ್ತೀನಿ ರೀ. ಇದ್ರ ಜೋಡಿ ನೀವು ಕಂಟಿನ್ಯೂ ಇರ್ರಿ, ನೀವು ಹೆಂಗೆ ಅನ್ನೋದ ತಿಳ್ಕೊಂಡು ನೀವು ರಿಂಗ್ ಬಿಟ್ಟು ಕಬ್ಬ ನಾಟಿ ಮಾಡ್ಬೋದು ರೀ. ವೀಕ್ಷಕರೇ, ಈ ರಿಂಗ್ ಬಿಟ್ಟು ಕಬ್ಬು ಒಳಗೆ ನಾ ಏನೇನು ಕೆಲಸ ಮಾಡೇನಿ ಒಂದು ತಿಂಗಳದಾಗ, ಹೆಂಗೆ ಹೆಂಗೆ ಜರ್ಮಿನೇಷನ್ ಆಗೈತಿ ಮತ್ತು ಈ ಥರ ಅಂತರ್ ಬೆಳೆ ಏನೇನು ಮಾಡ್ಯಾನು, ಫುಲ್ ಸಾವಯವ ಕೃಷಿ ಐತ್ರಿ, ಆರ್ಗಾನಿಕ್ ಐತಿ. ಆರ್ಗಾನಿಕ್ ಒಳಗೆ ನಾ ಏನೇನು ಇದಕ್ಕೆ ಔಷಧ ಮಾಡ್ತನು, ಏನೇನು ನಾ ಗೊಬ್ಬರ ಮಾಡ್ತನು ಅನ್ನೋದ ಎಲ್ಲ ಭಾಗ್ ಒನ್, ಭಾಗ್ ಟು, ಭಾಗ್ ತ್ರೀ, ಭಾಗ್ ಫೋರ್ ಒಳಗೆ ಎಲ್ಲ ತೋರಿಸ್ಕೊಡ್ತೇನೆ ರೀ. ನಾ ಈ ರಿಂಗ್ ಬಿಟ್ಟು ಕಬ್ಬ ನಾಟಿ ಮಾಡಿದ ನೀವು ಯಾರ್ಯಾರು ನೋಡಿಲ್ಲ ಅಂದ್ರೆ ಈ ವಿಡಿಯೋದಾಗ ಲಾಸ್ಟ್ದಾಗ ನಾನು ಸ್ಕ್ರೀನ್ದಾಗ ಕೊಟ್ಟಿರ್ತೇನೆ ರೀ, ಟಚ್ ಮಾಡ್ರೆ ಸಾಕ, ನೀವು ಆ ವಿಡಿಯೋ ನೋಡ್ಬೋದು ರೀ. ಈಗ ಯಾಕೆ ಲೇಟ್ ಮಾಡ್ದೆ ಶುರು ಮಾಡೋಣ ಬರೀ. ಶುರು ಮಾಡೋಕ್ಕಿಂತ ಮುಂಚಿತ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ರೀ. ನಿನ್ನೆ ಎಕ್ಸಂಬಾಕ್ ಹೋಗಿನ್ರಿ, ನಮ್ಮ ಊರ ಹತ್ರ ಒಂದು ಯಕ್ಸಂಬಾ ಐತಿ. ಎಕ್ಸಂಬಾದಾಗ ನಿನ್ನೆ ಎತ್ತಿನ ಗಾಡಿ ಸರ್ತಿದ್ದು ರೀ. ಅದೆಷ್ಟು ರೀ, ಹದಿನೇಳು ಲಕ್ಷ ರೂಪಾಯಿ ಫಸ್ಟ್ ಬಹುಮಾನ. ಅದ್ರಾಗ ಯಾವ ಎತ್ತಿಗೆ ಆಗಲಿ ಯಾವುದಕ್ಕಾಗಲಿ ಏನೊಂದು ಲುಕ್ಸಾನ್ ಆಗುವಂಗಿಲ್ಲ ಮತ್ತು ಅದನ್ನು ಬಡಿಯುವಂಗಿಲ್ಲ ಅಂತ ಫಸ್ಟ್ ಮಾತಿತ್ರಿ. ಯಾವ ಎತ್ತುಗಳಿಗೂ ಒಂದು ಕೈ ಹಚ್ಚಿಲ್ಲ, ಒಂದು ಬಡಿಗೆ ಹಚ್ಚಿಲ್ಲ, ಅದಕ್ಕೇನೂ ಮಾಡಿಲ್ಲ. ಹೊಡೆಯುವಂಥ ಡ್ರೈವರ್ ಏನು ಎತ್ತುಗಳು ಹೊಡೆಯುವಂಥ ಮಾಲಕ ಏನ ಬರೇ ಬಂಡ್ಯಾಗ ಅಷ್ಟ ಕುಂಡುದ್ರಿ. ಎರಡೇ ಜನ ಹತ್ರ ಇರುದ್ರಿ, ಯಾರು ಒಂದು ಬಡದಿಲ್ಲ ಏನೂ ಬಡಿಲ್ಲ. ಅವರು ಕೊಟ್ಟಂಥ ಪ್ರಾಕ್ಟೀಸ್ದಾಗ ಎಷ್ಟು ಚಂದ ಎತ್ತುಗಳು ಓಡ್ಯಾವ, ರಾಮ್ ಲಕ್ಷ್ಮಣ್ ಎಷ್ಟು ಚಂದ ಎತ್ತುಗಳು ಓಡ್ಯಾವ ಅನ್ನೋದ ಸ್ವಲ್ಪ ಒಂದು ಸಣ್ಣ ಕ್ಲಿಪ್ ತೋರಿಸ್ತೇನೆ ರೀ. ಇದನ್ನು ತೋರಿಸಿದ ಬಳಿಕ ನಾವು ರಿಂಗ್ ಬಿಟ್ಟು ಕಬ್ಬು ಒಳಗೆ ಹೋಗೋಣ್ರಿ. ಹೋಲ್ ಪಾಪ ರೈತ ಬಾಂಧವರೇ, ನೋಡಿದ್ರಲ್ಲ ಎತ್ತಿನ ಬಂಡಿ ಸರ್ತಿ ಫಸ್ಟ್ ಕ್ಲಾಸ್ ಆಗಿತ್ತು. ಇನ್ನು ಬರ್ರಿ ರಿಂಗ್ ಪಿಟ್ ಮೆಥಡ್ ಹೆಂಗೈತಿ, ಹೆಂಗೆ ಜರ್ಮಿನೇಷನ್ ಆಗೈತಿ ಅನ್ನೋದು ನಿಮ್ಗೆ ನಾ ತೋರಿಸ್ತೇನೆ ರೀ. ಪ್ರಿಯ ವೀಕ್ಷಕರೇ, ಒಂದೊಂದು ರಿಂಗ್ ಬಿಟ್ನ್ಯಾಗ ಇಪ್ಪತ್ತೈದು ಕಣ್ಣು ಕುಣಿಸಿನ್ರಿ ನಾ ಬೀಜ, ಇಪ್ಪತ್ತೈದು ಬೀಜ ಈಗೆಲ್ಲ ಎದ್ದು ಬಂದವು. ಎಷ್ಟು ಎದ್ದು ಬಂದಾವ ಅನ್ನೋದ ನಿಮ್ಮ ಕಣ್ಣು ಮುಂದೆ ಎನಿಸಿ ತೋರಿಸ್ತಾನೆ ನೋಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು. ಇಲ್ಲಿ ನೋಡ್ರಿ ವೀಕ್ಷಕರೇ, ಇಪ್ಪತ್ತೈದು ಹಚ್ಚಿನಿ, ಇಪ್ಪತ್ನಾಲ್ಕು ನಾಟ್ಯಾವು. ಎಲ್ಲ ಕಡೆ ನಾನು ನೋಡೇನಿ, ಎರಡ, ಮೂರ, ಒಂದ, ಎಲ್ಲೆಲ್ಲಿ ನಾಲ್ಕ ಬೀಜ ನಾಟಿಲ್ರಿ. ಅದಕ್ಕಾಗಿ C O eighty six zero thirty two ತಂದನ್ರಿ ಒಂದು ದೋಣಸೆ ತರುವ. ಅವನಿಗ ನಾ ಹೆಂಗೆ ಹಸ್ತನು ನೋಡಕ್ರೆ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಈಗೆಲ್ಲ ಬಂದವ, ಎಷ್ಟು ಫಸ್ಟ್ ಕ್ಲಾಸ್ ಬಂದೈತಿ, ಎಲ್ಲ ಜರ್ಮಿನೇಷನ್ ಆಗೈತ್ರಿ ಪೂರಾ ಹೊಲ ತುಂಬ. ನೋಡ್ರಿ ನೀವು ಇಲ್ಲಿ ಒಂದು ರೌಂಡ್ ಹೊಡಿಕರಣ ಇದು ತೋರ್ಸಾಕ್ತ ನಿಮ್ಮನ ಫಸ್ಟ್ ಕ್ಲಾಸ್ ಐತಿ, ಏನು ಪ್ರಾಬ್ಲಮ್ ಇಲ್ಲ. ಮತ್ತೀಗ ನಾ ಹೆಂಗೆ ಅವನ ನಾಟಿ ಮಾಡ್ತಾನ ಅನ್ನೋದು ತೋರಿಸ್ತೇನೆ ರೀ ನೋಡ್ರಿ. ಈ ರೀತಿ ಟ್ರೇಕ ನೀರು ಹಾಕೋಬೇಕ್ರಿ. ನೀರು ಹಾಕಲ್ದ ಟ್ರೇದಾಗ ಒಟ್ಟ ತೆಗಿಯೋಂಗಿಲ್ಲ ರೀ, ಇಲ್ಲಾಂದ್ರೆ ಜಲ್ದಿ ನಾಟಿಗೆ ಆಗೋದಿಲ್ಲ. ಹಸಿ ಇರಬೇಕು. ಇದ್ರಾಗ ಇಪ್ಪತ್ತೊಂದು ಅದಾವ್ರಿ. ಇನ್ನು ನಾಲ್ಕು ತರವು ಇದ್ರಾಗ ಇಡಬೇಕು. ನಾ ನಾಲ್ಕು ತರವು ಹೆಂಗೆ ಇಡ್ತೇನೆ ಅನ್ನೋದು ನೋಡ್ರಿ ನೀವೀಗ. ಯಾಕಂದ್ರೆ ಯಾವಾಗಲೂ ಟ್ರೇದಾಗ ನೀರು ಇದಾಗಬೇಕ್ರಿ. ನಾವೊಂದು ತೋತನೀಗ ಈ ರೀತಿ ಇಷ್ಟ ಮುಚ್ಚಿ ಬಿಡುದ್ರಿ. ಭಾಳ ಒಳಗೂ ಮಾಡುವಂಗಿಲ್ಲ, ಭಾಳ ಹೊರಗೂ ಮಾಡುವಂಗಿಲ್ಲ, ಯಾಕಂದ್ರೆ ಪ್ರಾಬ್ಲಮ್ ಆಗ್ತಾವ್ರಿ. ಮತ್ತು ಅದು ಜಲ್ದಿ ಎದ್ದು ಬರೋದು. ಒಂದಾತ್ರಿ, ಇದು ಎರಡ್ರಿ. ಭಾಳು ಮುಚ್ಚುವಂಗಿಲ್ಲ ರೀ, ಅದು ಕಂಡು ಎಷ್ಟೈತ್ಲೆ ಅಷ್ಟ ಮುಚ್ಚಬೇಕ್ರಿ. ಇಲ್ಲಿ ನೋಡ್ರದ, ಇಲ್ಲಿ ಐತ್ರಲ್ಲ ತರವ, ಇಲ್ಲಿ ಇಲ್ಲಿ ಮುಚ್ಚಬೇಕ್ರಿ, ಇದ್ರ ಮ್ಯಾಲ ಮುಚ್ಚುವಂಗಿಲ್ಲ. ಇಲ್ಲಿಗೆ ಮುಚ್ಚಿಬಿಟ್ರೆ ಮುಗಿತ್ರಿ. ಎರಡು ಅದು ರೀ, ಎರಡ ಇಲ್ಲೊಂದು ಹಸ್ತನು, ಮೂರ ಮೂರ, ಇದೊಂದು ನಾಲ್ಕ, ಇದೊಂದು ನಾಲ್ಕ. ಈಗ ಇಪ್ಪತ್ತೈದು ತರು ಕಂಪ್ಲೀಟ್ ಆದ್ರಿ. ಇಪ್ಪತ್ತೈದು ತರು ಇವು ಕಂಪ್ಲೀಟ್ ಆದ್ರಿ. ಈ ರೀತಿ ನೀರು ಹಾಕಿ ಕರೆಕ್ಟಾಗಿ ಕೂಡಿ ಬಿಡ್ಬೇಕು. ಹಸಿ ಹಸಿ ಒಳಗೆ ನಾವು ಎಷ್ಟು ಮಾಡ್ಕೋತೀವಲ್ಲ ಅಷ್ಟು ಜಲ್ದಿ ನಾಟಿ ಆಗಿಬಿಡ್ತಾವ್ರ ಅವು. ಡ್ರಿಪ್ದಿಂದ ಬಿಸಿಲು ದಿನದಾಗ ಪಕ್ಕಾ ಲಾಭ ಐತಿ, ಇದ್ರಾಗ ಏನು ಸಮಸ್ಯೆನೇ ಇಲ್ಲ. ಡ್ರಿಪ್ ಚಂದಂಗೆ ವರ್ಕೌಟ್ ಆಗಾಕತೈತಿ. ನಡುವ ಸೀಸನ್ಟಾ ಡಬಲ್ ಫೈವ್ ತ್ರೀ ಒನ್ ಮೆಣಸಿನ ಗಿಡ ಹಚ್ಚೇನ್ರಿ. ನೋಡೋಣ್ರಿ ಹೆಂಗೆ ಬರ್ತಾವು. ಐದು ಫೂಟ್ ಬೈ ಐದು ಫೂಟ್ ಒಳಗೆ ಜಾಗ ಐತಿ, ಮೂರು ಫೂಟ್ ಉಳ್ದೈತಿ. ಆ ಮೂರು ಫೂಟ್ದಾಗ ಇಲ್ಲಿ ನೋಡ್ರಿ, ಈ ರೀತಿ ಮೆಣಸಿನ ಗಿಡ ಹಚ್ಚೇನಿ. ಇದಕ್ಕೂ ಏನೇನು ಔಷಧಿ ಮಾಡಬೇಕು ಸಾವಯವ ಕೃಷಿ ಒಳಗೆ ಅಂತ ನಿಮಗೆ ಹೇಳ್ತಾ ಇರ್ತೇನೆ ನಾನು. ಇಲ್ಲಿ ನೋಡಾಕತ್ತಿರ್ಬೇಕು ನೀವು, ಎಲ್ಲ ಕಡೆ ಹಚ್ಚೇನ್ರಿ, ಎಲ್ಲ ನಾಟಿಗೆ ಕೂತಾವ. ನಿನ್ನೆ ಹಚ್ಚೇನ್ರಿ ಇವ. ನೋಡೋಣ ಹೆಂಗೆ ಹೆಂಗೆ ಬರ್ತಾವೆ ಏನೇನ. ಕರೆಕ್ಟ್ ನೀರಂತೂ ಕರೆಕ್ಟ್ ಇದಾಗ್ತೈತಿ. ಇಲ್ಲಿ ನೋಡ್ರಲ್ಲ ನೀರು ಹೆಂಗೆ ತುಂಬಾಗತೈತಿ, ಕ್ಲಿಯರಾಗೈತಿ. ನೋಡಿದ್ರಲ್ಲ ರೈತ ಬಾಂಧವ್ರೆ, ಎಲ್ಲ ಡ್ರಿಪ್ ಲೈನ್ ಚಾಲೂ ಐತಿ, ಜರ್ಮಿನೇಷನ್ ಸೂಪರ್ ಬಂದೈತಿ. ಇನ್ನೊಂದು ರೈತ ಬಾಂಧವ್ರೆ, ನಮ್ಮ ಹೊಲದಾಗ ಕಸ ಅನ್ನೋದು ಇರಬಾರ್ದು ರೀ. ಇದು ಮೇನ್ ಇಂಪಾರ್ಟೆಂಟ್ ರೀ. ಯಾವ ಬೆಳೆನೂ ನಮಗೆ ಇಳುವರಿ ಕೊಡು ಗುಡುದಿಲ್ಲ ರೀ, ಇದ್ದದೆಲ್ಲ ತಾಕತ್ ಅದ ತೋತತಿ. ಇಲ್ಲಿ ನೋಡ್ರಿ, ಒಂದು ತಿಂಗಳಾತ್ ನಾ ನಾಟಿ ಮಾಡಿ ಎಲ್ಲೇರ ಒಂದು ಈಗ ಎಲ್ಲೇರ ಒಂದು ಬರಾಕತೈತಿ. ಇಲ್ಲಂದ್ರೆ ಭಾಳ ಜಾಗದಾಗ ನಾನು ನೋಡೇನ್ರಿ, ಕಬ್ಬ ಹಚ್ಚಿ ಹತ್ತು ದಿವಸ ಒಳಗೆ ಕಬ್ಬಕ್ಕಿಂತ ಮೊದಲ ಕಸ ಬರ್ತೈತ್ರಿ. ನಾ ಇದಕ್ಕೆ ಸಗಣಿ ಗೊಬ್ಬರನೂ ಹಾಕೀನಿ, ಎಲ್ಲ ಮಾಡೀನಿ. ಆದ್ರೆ ಹೊಲದಾಗ ನಾವು ಹೆಂಗೆ ದುಡ್ಕೋತಾವಲ್ಲ ಹಂಗೆ ಹೊಲ ಹಸನ ಇರ್ತೈತ್ರಿ. ಇದನ್ನು ಫಸ್ಟ್ ಎಲ್ಲಾದ್ರ ಪೈಲ ಹೇಳ್ಬೇಕಂದ್ರೆ ಇದೇ ಮಾತು ರೀ. ಈ ಮಾತು ಹೇಳೋದು ಯಾಕಂದ್ರೆ ನಮ್ಮ ಹೊಲದಾಗ ಕಸ ಇರಬಾರ್ದು. ಯಾವಾಗಲೂ ನಾವು ಕಸ ಜೋಡಿ ಬೆನ್ನು ಹತ್ತಬೇಕು, ನುಸ್ಸಿ ಹೊರದಂಗೆ ಅದನ್ನು ಹೊರ ತೆಗಿಬೇಕ್ರಿ. ಅದು ಒಟ್ಟ ಕಸ ಅನ್ನೋದು ಇರಬಾರ್ದು ರೀ. ಕಸ ಇತ್ತು ನಮ್ಮದು ಏನೂ ಬರೋದಿಲ್ಲ ರೀ, ಎಲ್ಲ ಜಗ್ಗಿ ಬಿಡ್ತೈತಿ, ನಮ್ಮ ಹೊಲ ಜೀರೋ ಆಗ್ತೈತಿ. ಹಿಂದಾಗಡೆ ನಾನು ಇಳುವರಿ ಇಲ್ಲದ ಕುಂಡುಕಿತ್ತ ಚಲೋ. ನಾವು ಕರೆಕ್ಟಾಗಿ ಕಸ ಗಿಸ ತಕ್ಕೋಬೇಕ್ರಿ. ಹೊಲದಾಗ ಯಾವಾಗಲೂ ದಂಡಿ ಮುಂಡಿ ಹಸನ ಇಟ್ಕೋಬೇಕ್ರಿ. ಈಗ ಜಸ್ಟ್ ಒಂದು ತಿಂಗಳೊಳಗೆ ಈ ಮರಿ ಹೊಡ್ಯಾಕ ಚಾಲೂ ಮಾಡೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಮರಿ ಹೊಡ್ಯಾಕ ಚಾಲೂ ಆಗೈತ್ರಿ. ಇನ್ನು ಇದಕ್ಕೆ ಕಾವು ತುಂಬೇಕ್ರಿ. ಈಗ ಸದ್ದ ನೀರು ತಪ್ಪಿಸ್ಬೇಕಾಗೈತ್ರಿ, ತಪ್ಸಬೇಕು. ಇನ್ನು ನಾಲ್ಕು ದಿವಸ ಒಳಗೆ ಮರಿ ಚಂದಂಗೆ ಹೊಡಿಬೇಕು, ಕಾವು ತುಂಬಿ ಏಳ್ಬೇಕಂದ್ರೆ ನಾ ಏನೇನು ಔಷಧ ಮಾಡ್ತೀನೋ ಬರುವಂಥ ಗುರುವಾರ ನಿಮಗೆ ವಿಡಿಯೋ ಹಾಕ್ತೇನೆ ರೀ. ನೋಡ್ತಾ ಇರ್ರಿ, ಫಸ್ಟ್ ಕ್ಲಾಸ್ ರಿಂಗ್ ಬಿಟ್ಟು ಮೆತ್ತಡ್ ನೋಡ್ಕೋತಾ ಇರ್ರಿ. ನೀವು ಮುಂದೆ ಬಂದು ಮಾಡಕ್ರಿ, ಇದ್ರಾಗ ಏನೇನು ಕಮ್ಮಿ ಜಾಸ್ತಿ ಅನ್ನೋದು ಹೇಳ್ತೇನೆ ರೀ. ನೀವು ಇನ್ನೂ ಇನ್ನೂ ಯಾರು ನಿಮ್ಗೆ ನೆನಪು ಮಾಡ್ತೇನೆ ರೀ. ನಾನು ನಾ ನಾಟಿ ಮಾಡಿದ ಯಾರೂ ನೋಡಿಲ್ಲ ಅಂದ್ರೆ ಈ ಸ್ಕ್ರೀನ್ದಾಗ ನೋಡ್ರಿ, ಇಲ್ಲಿ ಟಚ್ ಮಾಡ್ಕೋರಿ. ನಾ ನಾ ಹೆಂಗೆ ಹೆಂಗೆ ಮಾಡಿದ್ರೆ ನಾಟಿ ಏನೇನು ಗೊಬ್ಬರ ಕೊಟ್ಟರು ಅಂತ ನೀವು ನೋಡ್ಕೋಬೋದು ರೀ. ಇನ್ನು ಹಾಕುವಂಥ video one two three four ಅಂತ ತರ್ತಾ ಇರ್ತೀನಿ ರೀ, ಎಲ್ಲರೂ ನೋಡ್ತಾ ಇರ್ರಿ. ಹೋಗಿ ಬರೋಣ್ರಿ ರೈತ ಬಂದರೆ, ಹೋಗೋಕ್ಕಿಂತ ಮುಂಚೆ ಹೋಗಿ ಬರೋಣ್ರಿ ರೈತ ಬಂದವ್ರೆ, ಹೋಗೋಕ್ಕಿಂತ ಮುಂಚೆ ನಾ ಏನೋ ಮಾಡೋ ಕೆಲಸ ನಿಮಗೆಲ್ಲ ಲೈಕ್ ಆಗಿತ್ತು ಅಂತ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡಿರಿ, ನಿಮ್ಗೆ ಗೆಳೆಯರಿಗೆ ತಿಳಿಸ್ರಿ. ನನ್ನ ವೀಡಿಯೋ ಹಿಂಗೆ ಓಡ್ತಾ ಇರ್ರಿ, ನೀವು ಕಲಿತಾ ಇರ್ರಿ. ಎಲ್ಲರೂ ಕಲ್ತಿರ್ತಾರೆ, ಎಷ್ಟೋ ಕಲಿತ್ರು ಒಂದು ಕಮ್ಮಿ ಇರ್ತದೆ ರೀ. ಹಿಂಗಾಗಿ ನಿಮಗೆ ಕರೆಕ್ಟಾಗಿ ತೋರಿಸ್ತಿರ್ತೇನೆ ರೀ ನಾನು ಏನೇನು ಹೊಲ ಮಾಡ್ತೇವೆ ಅಂತ. ದಂಡಿ ಮೇಲಂತೂ ನಿಂತು ತೋರಿಸೋದಿಲ್ಲ, ಎಲ್ಲ ಕ್ಲಿಯರ್ ಕಟ್ ಐತ್ರಿ. ನೋಡ್ಕೊಳ್ರಿ, ನೀವು ಮಾಡ್ಕೊಳ್ರಿ. ಮತ್ತು ಈ ಸಾವಯವ ಕೃಷಿ ಒಳಗೆ ನಾ ಏನೇನು ಔಷಧ ಮಾಡ್ತಾ ಇರ್ತೇನೆ ನೋಡ್ತಾ ಇರ್ರಿ. ಹೋಗಿ ಬರ್ರಿ ರೈತ ಬಂದವ್ರೆ, ಜೈ ಹಿಂದ್. ಸಾರಿ ರೈತ ಬಂದವ್ರೆ, ನಾ ಗುರುವಾರ ಅಂತ ಅನ್ರಿ, ಗುರುವಾರ ಭಾಳ ದೂರ ಆಗ್ತೈತ್ರಿ. ಬರುವಂಥ ಹತ್ತನೇ ತಾರೀಕು ರವಿವಾರ ದಿವಸ ನಿಮ್ಗೆ ತೋರಿಸ್ತೇನೆ ರೀ. ಆಯ್ತು ರೀ ರೈತ ಬಂದವ್ರೆ.